ವಾದ್ಯಗಳಿಗೆ ಬಿಗಿದಾಗ ಮಾತ್ರ ಬಿಲ್ಲಿನಲ್ಲಿ ಬಾಣ ಬಿಡುವ ಶಕ್ತಿ ಇದೆ. ನಾರಿನಿಂದ ಬಿಗಿದಾಗ ಮಾತ್ರ ನನ್ನಲ್ಲಿ ನಿನ್ನನ್ನು ಅರಿಯುವ ಶಕ್ತಿ ಇದೆ, ನನ್ನಲ್ಲಿ ನಿನ್ನನ್ನು ಅರಿಯುವ ಶಕ್ತಿ ಇದೆ. ಗುರು ಕರುಣೆ ಆದಾಗ ಮಾತ್ರ, ಗುರು ಕರುಣೆ ಆದಾಗ ಮಾತ್ರ. ಮಾಳು ನಿಪನಾಳ್ ಅವರ ಮೂವತ್ತೊಂದನೆಯ ಜನ್ಮ ದಿನಾಚರಣೆಯ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹುಲಜಂತಿಯ ಪರಮ ಪೂಜ್ಯರಲ್ಲಿ, ಬಬಲಾದಿಯ ಪರಮ ಪೂಜ್ಯರಲ್ಲಿ, ಸದಲಗಾದ ಪರಮ ಪೂಜ್ಯರಲ್ಲಿ, ಜಮಖಂಡಿಯ ಗಜು ಮಹಾರಾಜರಲ್ಲಿ ವಂದಿಸಿ ಮಾಳು ನಿಪನಾಳವರನ್ನೇ ಒಳಗೊಂಡು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸರ್ವರಿಗೂ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಬಹುಶಃ ಆಡು ಮುಟ್ಟದ ಗಿಡವಿಲ್ಲ, ಹುಲಜಂತಿಯ ಮಹಾರಾಜರ ಹೇಳದೇ ಇರ್ತಕ್ಕಂಥ ಮಾತಿಲ್ಲ ಅಂತಕ್ಕಂಥದ್ದು ನನಗೆ ಅನಿಸ್ತೈತಿ ಇವತ್ತು. ಯಾಕಂದ್ರೆ ಮಾಳು ನಿಪನಾಳ ಅವ್ರ ಬಗ್ಗೆ ಏನು ಮಾತಾಡಬೇಕಾಗಿತ್ತಲ್ಲ ಅದನ್ನೆಲ್ಲವನ್ನು ಸಂಪೂರ್ಣವಾಗಿ ಅವರು ಮಾತಾಡಿದ್ದಾರೆ. ಅಂದಮೇಲೆ ನಾವು ಏನು ಮಾತಾಡಬೇಕು ಅನ್ನೋದು ಚಿಂತೆ ಐತಿ ನಮಗೆ. ಬಹುಶಃ ನಿಪನಾಳದ ಒಂದು ಹೆಸರನ್ನ ನಿಪನಾಳದ ಒಂದು ಹೆಸರನ್ನ ಇಡೀ ಕರ್ನಾಟಕದ ತುಂಬ ಒಯ್ದಿರ್ತಕ್ಕಂಥ ಮಾಳು ನಿಪನಾಳ ಅವರಿಗೆ ಮೊಟ್ಟ ಮೊದಲಿಗೆ ಜೋರಾಗಿ ಒಂದು ಚಪ್ಪಾಳೆ ತಟ್ಟಬೇಕು ನಾವು. ಯಾಕಂದ್ರೆ ಒಬ್ಬ ಹಳ್ಳಿ ಹುಡುಗ ಬೆಂಗಳೂರೊಳಗೆ ಹೋಗಿ ಅಲ್ಲಿ ಸೀಸನ್ದೊಳಗೆ ಭಾಗವಹಿಸಿ ಒಂದು ಸಿನಿಮಾದೊಳಗೆ ಹಾಡವನ್ನು ಹೇಳ್ತಾನಂತಂದ್ರೆ ಬಹುಶಃ ನಿಪನಾಳ ಗ್ರಾಮದ ಪುಣ್ಯಾನ ಅಂತ ನನಗೆ ಅನಿಸ್ತೈತಿ. ಬಹುಶಃ ಸಿನಿಮಾದಾಗ ಒಂದು ಹಾಡು ಬಂತು, ಮೊದಲು ಏನಾಗಬೇಕು, ಮಕ್ಕಳಾಗಬೇಕು, ಆಮೇಲೆ ಹಾ ಈ ಹಾಡು ಕೇಳಿಲ್ಲ. ಈ ಹಾಡು ಆ ಸಿನಿಮಾದೊಳಗೆ ಬರ್ಬೇಕಾಗಿತ್ತಂದ್ರೆ ಮೊಟ್ಟ ಮೊದಲಿಗೆ ಅವು ಯಾವ ಹಾಡಿನಿಂದ ಮುಂದೆ ಬಂದ್ರು ಅಂತಂದ್ರೆ ನಾ ಡ್ರೈವರ್ ಅಂತಕ್ಕಂಥ ಹಾಡಿನ ಮೂಲಕವಾಗಿ ತನ್ನ ಹೆಸರನ್ನು ಬೆಳೆಸ್ಕೊಂಡ. ಬಹುಶಃ ಒಬ್ಬ ಮನಸ್ಸು ಮಾಡಿದ ಅಂತಂದ್ರೆ ಏನೆಲ್ಲವನ್ನ ಸಾಧನೆ ಮಾಡಬಹುದು ಅನ್ನೋದಕ್ಕನ ಅದಕ್ಕೆ ಉದಾಹರಣೆ ಯಾರು ಅಂತಂದ್ರೆ ಮಾಳು ನಿಪನಾಳವರು. ಈ ಮ ಮತ್ತು ಮಾ ಐತ್ ನೋಡ್ರಿ, ಮ ಮತ್ತು ಮಾ ಭಾಳ ಇವೆರಡು ಬೆರಕೆ ಭಾಳ ಅದಾವ. ಮ ಅಂತಂದ್ರೆ ಮಹಾದೇವ್ ಗೋಡೇರವರು, ಮ ಅಂತಂದ್ರೆ ಮಾಳು ನಿಪನಾಳ ಅವರು. ಈ ಮಮಗಳ ಬಹಳ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥವ್ರು. ಯಾಕಂದ್ರೆ ಮಹಾದೇವ್ ಗೋಡೇರಂಥವ್ರು ಒಂದು ಶಕ್ತಿ ಮಾಳು ನಿಪನಾಳ ಹಿಂದೆ ಐತಿ ಅಂತಂದ್ರೆ ಬಹುಶಃ ಇನ್ನೂ ಆಕಾಶ ಎತ್ತರಕ್ಕೆ ಬೆಳೀತಕ್ಕಂಥ ಶಕ್ತಿಯನ್ನ ಮಾಳು ನಿಪನಾಳರಲ್ಲಿ ಬಂದದ. ಬಹುಶಃ ಆ ಮಾಳು ನಿಪನಾಳ ಅವರ ಕಂಠ, ಅವರ ಧ್ವನಿ ಏನೈತಿಲ್ಲ, ಆ ಧ್ವನಿಗೆನ ಬಹಳಷ್ಟು ಬೆಲೆ ಅದ. ಅದಕ್ಕೆ ಆ ಮಾಳು ನಿಪನಾಳ ಅವರ ಈ ಮೂವತ್ತೊಂದನೇ ಜನ್ಮ ದಿನಾಚರಣೆ ಬಹುಶಃ ನನಗನಿಸ್ತದ, ನಾ ಎಲ್ಲ ಯುವಕರದ್ರಿ ಮೊನ್ನೆಲ್ಲ ನೀವು I P L ನೋಡಿರಿ. I P L ನೋಡಿ ಗದ್ದಲ ಮಾಡ್ಕೊಂಡು ಎಷ್ಟು ಜನ ಪ್ರಾಣ ಹೋಯ್ತು ಅನ್ನೋದು ನಿಮಗೆ ಗುರ್ತೈತಿ. ಅದಕ್ಕೆ ಇದು ಒಂದು ಮಿನಿ I P L ಅಂತ ನನಗೆ ಅನ್ಸಾಕತೈತಿ. ಯಾಕಂದ್ರೆ ಅಷ್ಟು ಜನ ಯುವಕರು ಇಲ್ಲಿ ಕೂಡ್ಕೊಂಡ್ರೆ ನಮ್ಮ ಹುಲಜಂತಿ ಅಜ್ಜವ್ರು ಹೇಳಿದಂಗೆ ಇದು ಮನರಂಜನೆ, ಇದು ಮನಸ್ಸಿಗೆ ರಂಜನೆಯನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ. ಆದ್ರೆ ಮನಸ್ಸಿಗೆ ಮನಸ್ಸಿನ ಮಾಲಿನ್ಯವನ್ನು ಕಳೀತಕ್ಕಂಥ ಕಾರ್ಯಕ್ರಮದಲ್ಲಿ ಕೂಡ ತಾವೆಲ್ಲ ಯುವಕರು ಭಾಗಿಗಳಾಗಿ ತಮ್ಮ ಜೀವನವನ್ನು ಪಾರವನ್ನು ಮಾಡಿಕೊಳ್ಬೇಕು. ಮಾಳು ನಿಪನಾಳ ಅವರಿಗೆ ಮೂವತ್ತೊಂದಲ್ಲ ಒಂದು ನೂರು ವರ್ಷ ಆಯುಷ್ಯ ಬರಲಿ, ಅವರ ಜಾನಪದ ಕಲೆ ನಮ್ಮ ನಾಡಿನ ತುಂಬೆಲ್ಲ ಹರಡಲಿ ಅಂತಕ್ಕಂಥ ಮಾತನ್ನ ಹೇಳಿ ಅವರಿಗೆ ಭಗವಂತ ರೇಣುಕಾದಿ ಪಂಚಾಚಾರ್ಯರು ಬಸವಾದಿ ಶರಣರ ಆಶೀರ್ವಾದ ಆ ಮಾಳು ನಿಪನಾಳ ಮೇಲೆ ಇರಲಿ ಅಂತೇಳಿ ಹಾರೈಸಿ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೀನಿ.